ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಈ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ವಿಡಿಯೋ ಅಪ್ಲೋಡ್ ಮಾಡಿ ತುಂಬ ದಿನ ಆಗಿತ್ತು. ಸೊ ಇವತ್ತು ನಾವು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಧರ್ಮಸ್ಥಳದ ಶ್ರೀ ಮಂಜುನಾಥನ ದರ್ಶನಕ್ಕೆ ಹೊರಟಿದ್ದೇವೆ. ನೈಟ್ ಲೆವೆನ್ ತರ್ಟಿಗೆ ನಮ್ಮೂರಿಂದ ಹೊರಟ್ವಿ. ಯಾಕೆ ಅಂದರೆ ಮಾರ್ನಿಂಗಲ್ಲಿ ರೀಚ್ ಆಗೋ ಥರ ಹೊರಟ್ವಿ. So welcome to my channel. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಮಾರ್ನಿಂಗ್ ತ್ರೀ ತರ್ಟಿಗೆಲ್ಲ ರೀಚ್ ಆದ್ವಿ. ಸೊ ಅಲ್ಲೇ ಇದ್ದಂಥ ಹೋಟೆಲ್ ರೂಮ್ ಮಾಡಿ ಫ್ರೆಶ್ ಅಪ್ ಆಗಿ ಮಾರ್ನಿಂಗ್ ಸಿಕ್ಸ್ ತರ್ಟಿಗೆಲ್ಲ ರೆಡಿಯಾಗಿ ದೇವರ ದರ್ಶನಕ್ಕೆ ಅಂತ ಹೋದ್ವಿ. ಮಾರ್ನಿಂಗ್ ಜನ ತುಂಬ ಕಡಿಮೆ ಇರ್ತಾರೆ ಅಂತ ಅಂದ್ಕೊಂಡು ಬೇಗ ರೆಡಿಯಾಗಿ ಹೋದ್ವಿ. ಬಟ್ ಅಲ್ಲಿ ನೋಡಿದ್ರೆ ತುಂಬ ಜನ ಇದ್ದರು. ಫೈನಲಿ ಟೆಂಪಲ್ ಹತ್ರ ರೀಚ್ ಆದ್ವಿ. ಟೆಂಪಲ್ ಹತ್ರ ಬರ್ತಿದ್ದಂಗೆ ಮೈಂಡ್ಗೆ ಬರೋದೇ ಟ್ರೆಂಡಿಂಗಲ್ಲಿರುವ ಸೌಜನ್ಯ ಕೇಸು. ಇನ್ಸ್ಟಾಗ್ರಾಮಲ್ಲಿ ಯಾವುದೇ ರೀಲ್ಸ್ ನೋಡಿದರೆ ಬರೀ ಸೌಜನ್ಯ ಕೇಸು ಮತ್ತು ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಮತ್ತು ಧರ್ಮಸ್ಥಳ ವಿಷಯನೇ ಬರುತ್ತೆ. ಸೌಜನ್ಯಗೆ ನ್ಯಾಯ ಸಿಗುತ್ತೋ ಗೊತ್ತಿಲ್ಲ, ಬಟ್ ಅವಳ ವಿಷಯ ಇಟ್ಕೊಂಡು ತುಂಬ ಜನ ಫೇಮಸ್ ಆದರು. ಬಟ್ ನಾನು ಸೌಜನ್ಯ ವಿಷಯ ಆಗಲಿ ವೀರೇಂದ್ರ ಹೆಗ್ಗಡೆ ಅವರ ವಿಷಯ ಆಗಲಿ ಮಾತಾಡಲ್ಲ. ಯಾಕೆ ಅಂದರೆ ಈ ವಿಷಯಕ್ಕೆ ಈಗಾಗಲೇ ಸಾಕಷ್ಟು ಪರ ವಿರೋಧ ಆಗಿದೆ. ಆದರೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ನಲ್ಲಿ ತುಂಬ ಕಮೆಂಟ್ಸ್ ನೋಡಿದ್ದೀನಿ. ಅದರಲ್ಲಿ ತುಂಬ ಜನ ಇದು ಜೈನ ದೇವಸ್ಥಾನ, ಜೈನರಿಗೆ ಸೇರಬೇಕು ಅಂತ ತುಂಬ ಜನ ಕಮೆಂಟ್ ಹಾಕಿದ್ದಾರೆ. ಸೊ ಅಂಥವ್ರಿಗೋಸ್ಕರ ಈ ವಿಡಿಯೋನ ಡೆಡಿಕೇಟ್ ಮಾಡ್ತೀನಿ. ಎಂಟುನೂರು ವರ್ಷಗಳ ಹಿಂದೆ ಈ ಸ್ಥಳನ ಕುಡುಮ ಅಂತ ಕರಿತಿದ್ರು. ಸೊ ಇಲ್ಲಿ ಜೈನ ಮುಖ್ಯಸ್ಥ ಬೀರ್ಮಣ್ಣ ಪೆರ್ಗಡೆ ಮತ್ತು ಅವರ ಹೆಂಡತಿ ನೆಲ್ಯಾಡಿ ಬೀಡು ಎಂಬ ಮನೆಯಲ್ಲಿ ವಾಸ ಮಾಡ್ತಿರ್ತಾರೆ. ಇತಿಹಾಸ ಪ್ರಕಾರ ಇವರ ಮನೆಗೆ ಮನುಷ್ಯರ ರೂಪದಲ್ಲಿ ದೇವರು ಬಂದು ಧರ್ಮ ಪ್ರಚಾರಕ್ಕಾಗಿ ಸ್ಥಳ ಹುಡುಕ್ತಿದ್ದೇವೆ ಅಂತ ಅವರು ಬಂದ ಉದ್ದೇಶನ ಹೇಳ್ತಾರೆ. ಆಗ ಬೀರ್ಮಣ್ಣ ಅವರು ಯಾವುದೇ ಪ್ರಶ್ನೆ ಮಾಡದೆ ಅವರಿಗೆ ಬೇರೆ ಒಂದು ಕಡೆ ಮನೆ ಮಾಡಿಕೊಂಡು ತಾವಿದ್ದ ಮನೆಯಲ್ಲಿ ದೈವಗಳಿಗೆ ಪೂಜೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾರೆ. ನಂತರ ಕದ್ರಿಯಿಂದ ಮಂಜುನಾಥ ದೇವರ ವಿಗ್ರಹ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಹದಿನಾರನೇ ಶತಮಾನದಲ್ಲಿ ಉಡುಪಿಯ ವಾದಿರಾಜ ಸ್ವಾಮಿಯನ್ನು ಕರೆಸಿ ವೈದಿಕ ವಿಧಿಗಳ ಪ್ರಕಾರ ದೇವರ ವಿಗ್ರಹನ ಪ್ರತಿಷ್ಠಾಪನೆ ಮಾಡ್ತಾರೆ. ಹೆಗ್ಗಡೆ ಅವರ ದಾನ ಧರ್ಮ ನೋಡಿ ಈ ಸ್ವಾಮಿಗಳು ಈ ಸ್ಥಳಕ್ಕೆ ಧರ್ಮಸ್ಥಳ ಅಂತ ಹೆಸರಿಡ್ತಾರೆ. ಮತ್ತು ಇಲ್ಲಿರುವಂಥ ಗೊಮ್ಮಟೇಶ್ವರನ ವಿಗ್ರಹ ನೋಡಿ ಇದು ಜೈನ ದೇವಸ್ಥಾನ ಅಂತ ತುಂಬ ಜನ ಹೇಳ್ತಾರೆ. ಬಟ್ ದೇವಸ್ಥಾನ ಆಗಿದ್ದು ಎಂಟುನೂರು ವರ್ಷಗಳ ಹಿಂದೆ, ಮತ್ತು ಗೊಮ್ಮಟೇಶ್ವರ ವಿಗ್ರಹ ಆಗಿದ್ದು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ. ಸೊ ಇದು ಶಿವನ ದೇವಸ್ಥಾನ, ಅಂದರೆ ಹಿಂದೂ ದೇವಸ್ಥಾನ. ಸೊ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಹಾಗೆ ಮರೀದೇನೆ ಸಬ್ಸ್ಕ್ರೈಬ್ ಮಾಡಿ.